ಆರ್ಥಿಕ ಸಬಲತೆ ಆಗಬೇಕು ಅಂತೇಳಿ ಅನೇಕ ಕಾರ್ಯಕ್ರಮಗಳನ್ನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ, ಈಗ ಮುಖ್ಯಮಂತ್ರಿ ಆಗಿರುವಾಗ ನಾನು ಆ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿರತಕ್ಕಂಥದ್ದು. ಇದನ್ನು ಬಹಳ ಲಘುವಾಗಿ ತಿಳ್ಕೊಳಕ್ ಹೋಗ್ಬಿಡಿ. ಈಗ ಇಡೀ ದೇಶದಲ್ಲಿ ತೆಲಂಗಾಣ, ಆಂಧ್ರ ಮತ್ತು ಕರ್ನಾಟಕ ಈ ಮೂರು ರಾಜ್ಯಗಳನ್ನು ಬಿಟ್ಟರೆ ಬೇರೆ ಎಲ್ಲೂ ಕೂಡ S C P T S P act ಅನ್ನು ತಂದಿಲ್ಲ. ಇಲ್ಲಿ ಬಹಳ ಜನ ವಿದ್ಯಾವಂತರು ಇದ್ದೀರಿ, ನೀವು ಯೋಚನೆ ಮಾಡಬೇಕು. ಎಲ್ಲರೂ ಇದೆಯಾ? ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡ್ತಾರೆ. ಸಾಮಾಜಿಕ ನ್ಯಾಯದ ಬಗ್ಗೆ ಪುಂಖಾನುಪುಂಖವಾಗಿ ಭಾಷಣ ಮಾಡೋದು ಯಾಕೆ ಮಾಡಿಲ್ಲ ಅವರು? ಮಾತಿನಲ್ಲಿ ಮಾತ್ರ ಭಾಷಣ ಮಾಡಿದ್ರೆ ಆಗೋದಿಲ್ಲ, ಕ್ರಿಯೆಯಲ್ಲಿ ಇರಬೇಕು. ಇವತ್ತು ಮೊದಲನೇ ಬಾರಿಗೆ ನಾನು ಹಿಂದೆ ಮುಖ್ಯಮಂತ್ರಿಯಾಗಿರುವಾಗ ಕಾಂಟ್ರಾಕ್ಟ್ ಅಲ್ಲಿ ರಿಸರ್ವೇಶನ್ ಮಾಡಿದವರು ಯಾರು? ಈಗ ಐವತ್ತು ಲಕ್ಷ ಇದ್ದದನ್ನು ಒಂದ್ ಲಕ್ಷ ಒಂದ್ ಕೋಟಿ ಮಾಡಿ ಎರಡು ಕೋಟಿ ಮಾಡಿರೋರು ಯಾರು? ಮತ್ತೆ ಅದನ್ನು ಹೇಳ್ಬೇಕಲ್ವಾ? ಕೈಗಾರಿಕೋದ್ಯಮಿಗಳಿಗೆ ಸಹಾಯ ಮಾಡಲಿಕ್ಕೆ ಪ್ರಯತ್ನ ಮಾಡಿದವರು ಯಾರು? ದಲಿತರು ಕೂಡ ಕೈಗಾರಿಕೆಗಳನ್ನು ಮಾಡಬೇಕು. ಮತ್ತೆ ಆರ್ಥಿಕ ಸಮಾನತೆ ಸುಮ್ ಸುಮ್ಮನೆ ಬಂದ್ಬಿಡ್ತದ? ಆರ್ಥಿಕ ಸಬಲತೆ ಸುಮ್ಮನೆ ಬರ್ತದ? ಅದಕ್ಕೆ ನಾನು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ಶಕ್ತಿ ಯೋಜನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಗೃಹಲಕ್ಷ್ಮಿ ಯೋಜನೆ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಅನ್ನಭಾಗ್ಯ ಮಾಡಿರ್ತಕ್ಕಂಥದ್ದು ಇರ್ಬೋದು, ಯುವ ನಿಧಿ ಮಾಡಿರ್ತಕ್ಕಂಥದ್ದು ಇರ್ಬೋದು, ಆಮೇಲೆ ಗೃಹ ಜ್ಯೋತಿ ಮಾಡಿರ್ತಕ್ಕಂಥ ಕಾರ್ಯಕ್ರಮ ಯಾಕೆ ಮಾಡಿದ್ದೀನಿ ಅಂತಂದ್ರೆ ನಿಮ್ಮ ಕೈನಲ್ಲಿ ಹಣ ಬರಬೇಕು. ಈಗ ಹಣ ಇಲ್ಲದೆ ಹೋದ್ರೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಂಗ್ ಬರ್ತದೆ? ಯಾರಿಗಾದ್ರೂ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇರ್ಬೇಕಲ್ಲಪ್ಪ.